5:30 ಅಷ್ಟೊತ್ತಿಗೆ ನಾವು ನೀವೆಲ್ಲರೂ ಸ್ವಾಮಿ ಆಶೀರ್ವಾದವನ್ನು ಪಡೆಯುತ್ತೇವೆ. ಇಲ್ಲಿ ಒಳಭಾಗದಲ್ಲಿರುವಂತಹ ಎಲ್ಲ ನಮ್ಮ VVIP ಪಾಸ್ಗಳೊಂದಿಗೆ ಬಂದಿರುವಂತಹ ಎಲ್ಲ ನಮ್ಮ ಮಹನೀಯರುಗಳು ಆದಷ್ಟು ಹಿಂಭಾಗಕ್ಕೆ ಬರ್ಬೇಕ್ರಿ. ಅಲ್ಲ, ಬಿಲ್ಲಿ ಇಡ್ಬೇಕು, ಬಿಲ್ಲಿ ಇಡ್ಬೇಕು, ಆಶೀರ್ವಾದ ಆಗ್ಬೇಕು ಇತ್ಯಾದಿ ಕಾರ್ಯಗಳಿದ್ದಾವೆ. ನೀವೇ ಬಿಲ್ಲಿ ಬರೋದಕ್ಕೆ ಎಲ್ಲದಕ್ಕೂ ತೊಂದರೆ ಮಾಡಿದ್ರೆ ನಮ್ಮ ಧಾರ್ಮಿಕ ಆಚರಣೆ ತೊಂದರೆ ಆಗ್ತದೆ. ಅದರಿಂದ ಸುತ್ತಮುತ್ತ ಜನರು ಹಿಂದೆ ಸರ್ಸ್ರಿ ದಯವಿಟ್ಟು. ಪೊಲೀಸ್ ಅಧಿಕಾರಿಗಳು ಈ ಕಳ್ಸ್ಕೊಡ್ರಿ ಹಿಂದೆ. ನಿಮ್ ಹಿಂದೆ ಪೊಲೀಸ್ ಅಧಿಕಾರಿಗಳು, ನಿಮ್ ಹಿಂದೆ ಇರುವಂತ ಎಲ್ಲ ಹಿಂದೆ ಹಿಂಬದಿ ಅಂತಂತೆ.
5:30ಅಷ್ಟೊತ್ತಿಗೆ ನಾವು ನೀವೆಲ್ಲರೂ ಸ್ವಾಮಿ ಆಶೀರ್ವಾದವನ್ನು ಪಡೆಯುತ್ತೇವೆ. ಇಲ್ಲಿ ಒಳಭಾಗದಲ್ಲಿರುವಂತಹ ಎಲ್ಲ ನಮ್ಮ ವಿವಿಐಪಿ ಪಾಸ್ಗಳೊಂದಿಗೆ ಬಂದಿರುವಂತಹ ಎಲ್ಲ ನಮ್ಮ ಮಹನೀಯರು ಆದಷ್ಟು ಹಿಂಭಾಗಕ್ಕೆ ಬರ್ಬೇಕ್ರಿ. ಅಲ್ಲ, ಬಿಲ್ ಇಡ್ಬೇಕು, ಬಿಲ್ ಇಡ್ಬೇಕು, ಆಶೀರ್ವಾದ ಆಗ್ಬೇಕು, ಇತ್ಯಾದಿ ಕಾರ್ಯಗಳಿದ್ದಾವೆ. ನೀವೇ ಬಿಲ್ಲಿ ಬರೋದಕ್ಕೆ ಎಲ್ಲದಕ್ಕೂ ತೊಂದರೆ ಮಾಡಿದ್ರೆ ನಮ್ಮ ಧಾರ್ಮಿಕ ಆಚರಣೆ ತೊಂದರೆ ಆಗ್ತದೆ. ಅದರಿಂದ ಸುತ್ತಮುತ್ತ ಜನರು ಹಿಂದೆ ಸರ್ಸ್ರಿ ದಯವಿಟ್ಟು. ಪೊಲೀಸ್ ಅಧಿಕಾರಿಗಳು ಈ ಕಳ್ಸ್ಕೊಡ್ರಿ ಹಿಂದೆ. ನಿಮ್ಮಿಂದ ಪೊಲೀಸ್ ಅಧಿಕಾರಿಗಳು ನಿಮ್ ಹಿಂದೆ ಇರುವಂತ ಎಲ್ಲ ಹಿಂದೆ ಹಿಂಬದಿ ಅಂತಂತೆ.
ನುಡಿಯಲು ಶ್ರೀ ಸ್ವಾಮಿ ಆಗಮಿಸ್ತಾ ಇದ್ದಾನೆ. ಮಣ್ಣಿನ ಒಂದೊಂದು ಕಣವು ಪರಮ ಪವಿತ್ರವಾದ ಈ ಮೈದಾನ.